ಎಲೆಕ್ಷನ್ ಬಿದ್ದ ಕರೆ ಆತಂದ್ರ ಊರಾಗ ನಾವ ಮುಖ ಎತ್ತಿ ತೋರ್ಸ್ಲಾರ ಆಕತ್ರಿ. ಇಲ್ಲಂದ್ರ ನಾವ್ ಹೋಗಿ ಊರ್ಲ್ ಹಾಕೋದ ಫಿಕ್ಸ್ ಆಕತ್ ನೋಡ್ರಿ.
ನಾನು ಊರ್ಲಾಕೊಂಡ್ ಸತ್ತ ಬಿಡ್ತೇನ್ರಿ.
ಮಕ್ಕಳ್ರೆ, ನೀವು ನಾನು ಊರ್ಲಾಕೊಂಡ್ ಊರ್ಲಾಕ ಸಾಯಂಕಾಲ ಅಂತೀರಿ. ಸುಳ್ಳು ಮಕ್ಕಳ್ರೆ, ನಾನು ಬರ್ತೇನೆ, ನೀವು ಅಡ್ಡ ಬಾಯ್ ನಾನು ಕಡಿಬೇಡ್ರು. ಮೊದಲು ಸಾಕಾಗೈತೆ ನನಗೀಗ. ನೋಡು, ನಾವು ಬರೋದು ಗ್ಯಾರಂಟಿ. ಅಷ್ಟಕ್ಕೂ ಬಿದ್ರೆ ಯಾರು? ಗೌಡ್ರು ಬಿದ್ರು. ಬಂದ್ರೆ ಯಾರು? ಗೌಡ್ರು ಬಂದರು. ಅಷ್ಟಕ್ಕೂ ಬಿದ್ರೆ ಒಂದು ಒಳ್ಳೆ ಜೋರು ಹೇಳ್ಕೆ ಅಂತ ಹೋಗುದ ಹೋಗುದ.
ನೀವೇನ ಆ ರೀತಿ ತಿಳ್ಕೊಬೇಡಲ್ರಿ.
ಹಾಂ
ಯಾಕಂದ್ರ ಬರೇ ಹುಡುಗ್ಯಾರ ಹೋಟಕರಿಗೆ ಎತ್ತೀರಿ ನಾವು, ಮುದುಕರ ಆಂಟಿಗಳಂತೂ ಬೇಡ ಬೇಡ.
ಹಾಂ ಹಾಂ. ಏ, ನಂಬರ್ 1 ನಂಬರ್ 2 ಬಚ್ಚೋ ಕಾ ಕೆಲ್ high. I am only one, super one, Kabali ಡಾ ರಜನಿಕಾಂತ್ ಸ್ಟೈಲ್. ಈ ಕೈ ಕರ್ನಾಟಕ ಆಸ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಮೈಂಡ್ it. ಓ ಏನ್ರಾಗಲಕ್ಕ, ಒಟ್ ನನಗ ಓಟ್ ಬೀಳಂಗ್ ಮಾಡ್ರಿ. ಸುಳ್ಳರೆ ಗೊಳ್ಳರೆ ಹೇಳ್ರಿ, ಕಸ ತೆಗಾಕ ಹೋಗಿ ರೊಕ್ಕ ಕೊಡ್ರಿ, ಮನೆ ಮನೆಗೆ ಹೋಗಿ ಏನಾರು ಸುಳ್ಳು ಹೇಳ್ರಿ. ಹ್ಞೂ ನಿನಗ ಬಾ ಏನಾತನ ಹೊರಗೆ ಕೂತಿರ್ತಿಲ್ಲ ಗೋಜ ಕಿಲಾಪ್ ಮಾಡಲ್ಲಿ, ಅಲ್ಲೊಂದೊಂದು ಕಿಲಾಪ್ ಮಾಡ್ರಿ. ಏನ್ರಿ ಓಟ್ ಹಾಕವಂಗ ಮಾಮಾಗ ಚಲೋ ಅದಾನ ಹಂಗ ಹಿಂಗ ಏನ್ರಿ ಒತ್ತಿ ಒತ್ತಿ ಹೇಳುದು.
ಆಯ್, ನಮ್ಮ ಕೈಯ ಸಿಕ್ಕರ್ ಬಿಡ್ತೀನ. ನಮ್ಮ ಮಾಮ ಚಲೋ ಅದನ, ಓಟ್ ಹೊತ್ರಿ ಒತ್ರಿ ಒತ್ರಿ.
ಹಾ ಹಂಗ ಒಟ್ಟು ಹೇಳ್ಬಿಡುದು, ಒತ್ತಿ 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 ನನ್ನ ಒಟ್ಟು ದಂಡಿಗೆ ಕಳಿಸ್ಬಿಡುದು.
ಆ ಆ ದಂಡೇಶಿಲಿಕ್ ನಡ್ಬರ್ಕ್ ಸಿಕ್ಕರು ಒದ್ದಾಡ್ರಿ.
ಹೇಳ್ತಾನ ಏನು ನಡ್ಬೇಕು ಸಿಕ್ಕರೆ ಏನೈತಿ, ದಂಡಿಗೆ ಬರ್ತೇವೆ ನಾವು. ಇರ್ಲಿ ಏನಂತಾನ ಒಟ್ಟಿ ಮತ್ತೆ ದೇವ್ರ ಹೇಳ್ತಾಳ ನಿಮ್ಗೆ ಗೆಳತಿ, ಆಕಿಗೆ ಹೇಳ್ಬಿಡು ಸುಳ್ಳು ಏನ್ರಿ ಹಂಗ ಹಿಂಗ ನಿಮಗೆ ಕಾಡ್ತೈತಿ, ಅವ್ನ ಊರಾಗ ತರ್ಲಿಕ್ಕೆ ಅವಂಗ ಮತ್ತೆ ಏನ್ ಆಕತಿ ಹಂಗ ಹಿಂಗ ಸುಡ್ಗಾಡ ಸುಳ್ಳು ಹೇಳ್ಬಿಡ್ದು ಬಾ.
ಹಾ ಏನಂತ ಹಂಗ ಹಿಂಗ ಹೇಳ್ತನ,
ದೇವ್ರ ಹೇಳಕ್ಕೆ ಕಡೆದಕ್ಕೆ ಹೇಳಿಸ್ಬಿಡುದು.
ನೀ ಅದ್ರ ಬಗ್ಗೆ ಚಿಂತೆ ಬಿಡು.
ಹ್ಞೂ
ಊರ್ ಹಾ ಮಾಡ್ತಾರಂತ ಹೇಳಂಗಿಲ್ಲ ನಾನು, ಉದ್ಧಾರ ಮಾಡ್ತಾರಂತ ಹೇಳ್ತೇನೆ.
ಹ್ಞೂ ಏ ಒಟ್ಟು ನಾವು ಊರ್ ಒಟ್ಟು ನೀ ಏನು ಹೇಳ್ತೀವ, ಒಟ್ಟು ನಾನು ಆರಿಸ್ತರಂಗೆ ಮಾಡು, ಆರಿಸ್ತಂದ ಮೇಲೆ ನನ್ನ ಲಗ್ನ ಆದ್ರೆ ನಾನು ಸಾಕು, ಇಷ್ಟು ನನಗೆ ಏನು ಬೇಕಾಗೈತಿ? ಹಾಂ ಬರ್ಲೆ.
ಲಗ್ನ ಬೇಕಾಗೈತೆ ನಿಂಗ?
ಹ್ಞೂ ಮತ್ತೆ
ಊರ್ ಉದ್ಧಾರ ಮಾಡ್ಬಿಟ್ಟು ಲಗ್ನ ಮಾಡ್ಕೊಳಕ್ ಹೊಂಟ್ರ ಸಂತಾನ ಉದ್ಧಾರ ಮಾಡಕತ್ತಾನೆ.
ಏ ಊರು ಉದ್ಧಾರ ಆಮೇಲೆ ಮಾಡೋದು, ಮೊದಲು ಲಗ್ನ ಆಗ್ಬೇಕು, ಆಮೇಲೆ ಊರು ಉದ್ಧಾರ. ಏ ಇರ್ಲ, ಏ ಕ್ಯಾನ್ಸಲ್ ಆಗೋದಿಲ್ಲ, ನನಗೆ ಇಸ್ಬೇ ಸೀಟಾ.
ಆತೋ ಹಂಗಾರ ಇಲೆಕ್ಷನ್ ಬ್ಯಾಡ, ನೀ ಕ್ಯಾನ್ಸಲ್ ಆತ್ ನಿನ್ ಸೀಟ್ ನಡಿ.
ಏನಾತನ ಈ ಸರಿ ಒಟ್ಟ
ಹಾ ಒಟ್ಟ ನಿಮ್ಗ ಹೊತ್ತದ.
ಒತ್ತಂಗ ಮಾಡು, ನೀನು ಒತ್ತು ಬರ್ಲೆ.
ಹಾ ಹ್ಞೂ ಹ್ಞೂ.
ಹ್ಞೂ
ಹಾಯ್ ಗುಂಡ್ಯಾ.
ಹೇಳ ಚಂಪಾ,
ಅಲಾ ಗುಂಡ್ಯಾ ಮಗನ, ಇಕ್ಯಾಂಗ್ ಪರಿಚಯ ಲೇ ನಿನಗ?
ಆ ಸಂಧ್ಯಾಗ ಹೋಗಿದ್ವಿ ಒಂದಿನ ಇಬ್ರು ಕೂಡಿ, ಅದಕ್ಕ ಪರಿಚಯ ಆಗಿ.
ಅಲಲಲಲಲಲ, ಬಿರ್ಸ ಮಾಡಿರ್ಲ ಮತ್ತೆ.
ಅದನ್ನೆಲ್ಲ ಕೇಳಕ್ ಹೋಗಲ್ಲೇ, ನಿಂದೆಟ್ಟ ಅಟ್ಟ ಕೇಳಿ ಹೋಗ.
ಹಾ ನೀನೊಬ್ಬ ಕಮ್ಮಾಗಿದ್ದಿ
ಅದನ್ನೆಲ್ಲ ಆರು ರೂಪಾಯಿ ಎದಕ್ಕೆ
ಆ ತಳಪ ನಿಂದಾರ ಹೇಳ.
ಅಲ್ಲ.
ಕೇಳಿಲ್ಲಿ.
ಹೇಳಿಲ್ಲಿ.
ನಾವಿಬ್ರು ಕ್ಲಾಸ್ಮೇಟ್ ಇದ್ದೇವಾ.
ಹಾ, ಸಣ್ಣರಿದ್ದಾಗ ಮತ್ತೆ ಈಗಲ್ಲದು.
ಕರೇನ?
ಆಕೆ ಹಂಗ ಸಾಲಿಗೆ ಹಂಗ ಮುಂದೆ ಕಾಲೇಜ್ ಕೊಳ್ಳೋ, ನಾವ್ ಇಲ್ಲೇ ದನ ಕರ ಕಾಯ್ಕೊತ ಇಲ್ಲೇ ಊರಾಗ ಉಳಿದ್ವಿ ನೋಡಿ. ಏನ್ ಮಾಡೋದು ನಮ್ಮ ಪರಿಸ್ಥಿತಿ ಕೇಳಿ ಮುಂದೆ.
ಹೇಳ.
ಏನ್ ಮಾಡುದು, ನಮ್ಮ ಕೆಲಸ ಅದ ಬರ್ರಿ. ಹೋಲ್ ಬಿಡ್ರಿ. ಅಲ್ರಿ, ಮನೆ ಗಣಪನ ಕಳ್ಸೋ ಮುಂದೆ ಡಿಜೆ ಹಚ್ಚಿ ಡ್ಯಾನ್ಸ್ ಬರ್ರಿ ಹೊಡ್ಯಕತ್ತಿದ್ರಲ್ಲ, ನೆಲಕ್ ಹಚ್ಚಿ ಹಚ್ಚಿ ನೆಲಕ್ ಹಚ್ಚಿ ಹಚ್ಚಿ.
ಏನ್ ಮಾಡೋದು ಬಂಗಾರವ, ಕುಡ್ ನಿಶ್ಚಯದಾಗ ಜನರೇಟರ್ ಸೌಂಡಿಗಾದ್ರೂ ಹೊಡೆಯಬೇಕ, ಇಲ್ಲ ಡಿಜೆ ಸೌಂಡಿಗಾದ್ರೂ ಹೊಡೆಯಬೇಕಲ್ಲ. ನಮ್ದು ಏನು ಕೇಳ್ತಿ?
ಅಲ್ಲ ಅಲ್ಲ, ಜನರಿಗೆ ಅಷ್ಟ ಹೊಡಿಬೇಕು, ಡಿಜೆ ಹಚ್ಚಿ ಯಾಕೆ ಹೊಡ್ಯಾಕ ಹೋಗ್ಬೇಕು? ಹಂಗ ಡ್ಯಾನ್ಸ್ ಮಾಡಕ್ ಬರಂಗಿಲ್ಲ ನಿಮ್ಗೆ?
ಮತ್ ಮಾಡ್ಬೇಕಂದ್ರೆ ಕುಡ್ ನಿಶ್ಚಯದಾಗ ಏನು ಗೊತ್ತಾಗ್ಬೇಕ? ಡಿಜೆ ಸೌಂಡಿಗಾದ್ರೂ ಹೊಡಿಬೇಕ, ಮತ್ ಜನರೇಟರ್ ಸೌಂಡಿಗಾದ್ರೂ ಹೊಡಿಬೇಕು.
ಹಾ, ಇರಲ್ಲ ಬಿಡು. ಎದಕ್ಕಾರ ಕೊಂಡ್ರಿ, ನಾ ಏನ ಹೊಕ್ಕಿನ ಸರ್.
ನಿಲ್ಲ ನಿಲ್ಲ ಚಂಪಾ, ಮತ್ತ ನಮ್ಮ ದುರ್ಗಾ ಪರ್ಸನ್ ಚೀಟಿ ಕೊಟ್ಟಿದ್ದು ಮತ್ತೆ ಏನ್ ಮಾಡಿದೆ?
ನಾ
ಮತ್ತೇನ ಮದುವೆನ್ ಇಲ್ಲೇ ಆಗೋಣ ಏನ ಮುಂದೆ ಎಲ್ರು ಹೋಗಿ ಆಗೋಣ?
ದೋಸ್ತ, ನನ್ನ ನೆಟ್ವರ್ಕ್ ಬಿಜಿ ಐತಿ ಈಗ.
ನೆಟ್ವರ್ಕ್ ಬಿಜಿ ಐತ್ಯಾ?
ಹಾ, ನಾವು ಲವ್ನು ಮಾಡಂಗಿಲ್ಲ, ಮದುವೆನೇ ಆಗುದಿಲ್ಲ. ಬೇರೆ ಹುಡುಗಿ ನೋಡ್ಕೊರ್, ನಾ ಅಂತ್ರ ಅಲ್ಲೇ.
ಹೌದಾ? ಮತ್ ಇದ್ರಾಗ ಒಂದು ಹೋಗಿಲ್ಲ ಒಂದು ಗಿಚ್ಚ ಗಿಲ್ಗಿಲ್ ಹೆಂಗಂದ್ರ?
ಹಾ, ಹಂಗಂದ್ರ ಏನು?
ಹಂಗಂದ್ರ ಮೈ ತಳಗ ತಳಗ ಮ್ಯಾಗ ಕುಣಸ್ ಒಂದಿಟ್ಟ.
ಅದು ಬೇಡ, ಕಬಡ್ಡಿ ಆಡೋಣ ಬಾ.
ಕಬಡ್ಡಿ ಆಡ್ನ ಅದಕ್ಕಂತ್ರ ತೀರಾ ಫೇಮಸ್ ನಾವು ಕುಬಕಡ್ಡಿ ಹುಡುಗರ ಹೇಳಿ ಕೇಳಿ.
ಅದ್ರಾಗ ಎತ್ತಿನ ಕೈ ಏನಾವ?
ತಡ್ಕೊ, ಅವನು ನೀ ಒಬ್ನ ಅವನು ಕೇಳ್ತೀನಿ ಇದ್ರ.
ಹಾ ಕೇಳ.
ಮಾಮ ಚಾಲು ಮಾಡ, ಮತ್ತೆ ಇನ್ಯಾಕ್ತಾರ ಹಾಕೋ.
ಹೇಳ ಹುಡುಗಿ ನನ್ನ ನಿನ್ನ ನಡುವ.